ಸರ್ ನಮಸ್ತೆ, ನನ್ನ ಹೆಸರು ನಾಗರಾಜು. ನನ್ನ ಏಜು ಎಪ್ಪತ್ತೇಳು ವರ್ಷ. ನಾನು ಬೆಂಗಳೂರಿನಲ್ಲಿ ಬಿ ಇ ಎಲ್ನಲ್ಲಿ ಉದ್ಯೋಗಿಯಾಗಿದ್ದೆ. ಅದರ ನಂತರ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಲ್ಲಿ ಬಂದು ಸಮಗ್ರ ಕೃಷಿ ಬಗ್ಗೆ ಯೋಚನೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀನಿ. ಬಂದವನು ಇಲ್ಲಿ ಒಂದಷ್ಟು ಹಸುಗಳು ತೊಗೊಂಡು ಬಂದೆ. ಗಿರ್ರಸು, ಪುಂಗನೂರು, ಸಾಯಿವಾಲು ಎಲ್ಲ ಥರದ ಹಸುಗಳು ನಮ್ಮಲ್ಲಿದೆ. ಅದ್ರ ಜೊತೆಗೆ ನನಗೆ ಇಲ್ಲಿ ನನ್ನದೇ ಆದ ಜಮೀನು ಒಂದು ಒಂಬತ್ತುವರೆ ಎಕರೆ ಜಮೀನಿನಲ್ಲಿ ನಾನು ಒಂದು ಇನ್ನೂರ ನಲವತ್ತು ತೆಂಗಿನ ಗಿಡ ಹಾಕಿದ್ದೀನಿ.
ಒಂದು ಎಂಟತ್ತು ಗಿಡ ಇದೆ ಸರ್, ಇದು ಹಲಸಿನ ಗಿಡ. ಹೋಗ್ಬೇಕು ಈಗ ತೋಟಕ್ಕೆ ಹೋಗಿ ಒಳಗಡೆ ಮೇಯ್ಬೇಕು.
ಏಳ್ನೂರೈವತ್ತು ವಿವಿಧ ಜಾತಿಯ ಹಣ್ಣಿನ ಗಿಡ ಹಾಕಿದ್ದೀನಿ.
ಅದು ಸುಮ್ಮನೆ ಸ್ಟಂಟ್ ಮಾಡೋದು.
ಜೊತೆಗೆ ನಾನು ಮೀನನ್ನು ಸಾಕ್ತಾಯಿದ್ದೀನಿ. ಆ ಹಸುಗಳಿಂದ ಕೂಡ ನನಗೆ ಒಳ್ಳೆಯ ಆದಾಯ ಬರ್ತಾಯಿದೆ. ಬೆಣ್ಣೆ ಬೆಣ್ಣೆ ತುಪ್ಪ ಎಲ್ಲ ಬರ್ತಾಯಿದೆ. ಸೊ ಅದ್ರ ಜೊತೆಗೆ ನಾವೆಲ್ಲ ಯೂಸ್ ಮಾಡಿ ಉಳಿದಿದ್ದನ್ನು ನಮ್ಮ ಏನು ಇದನ್ನು ನೋಡ್ಕೊಳ್ತಾ ಇದ್ದಾರೆ, ನಮ್ಮ ಹಸುಗಳು ನೋಡ್ಕೊಳ್ತಾ ಇದ್ದಾರೆ, ಅವರಿಗೆ ನಾನು ಇದನ್ನು ಬಿಟ್ಕೊಟ್ಟಿದ್ದೀನಿ. ಇದಲ್ಲದೆ ನನಗೆ ಪ್ರತಿ ವರ್ಷಕ್ಕೆ ಒಂದು ಕರು ಬರ್ತದೆ.
ಇದು ಬಂಡೂರು
ಈ ಕರು ಮಾರಾಟ ಮಾಡೋದ್ರಿಂದ ಕೂಡ ನನಗೆ ತುಂಬ ಆದಾಯ ಬರ್ತಾಯಿದೆ. ಗೊಬ್ಬರದಿಂದ ನನಗೆ ಆದಾಯ ಬರ್ತಾಯಿದೆ.
ಎಲ್ಲ ಕರುಗಳು.
ಈಗ ಹಣ್ಣಿನ ಗಿಡ ಹಾಕಿರೋದ್ರಿಂದ ಅದು ಕೂಡ ಇನ್ನು ಒಂದು ವರ್ಷ ಎರಡು ವರ್ಷದಲ್ಲಿ ಒಳ್ಳೆ ಹೀಲ್ಡ್ ಬರುತ್ತೆ. ಆವಾಗ ಅದು ಕೂಡ ನನಗೆ ಸಮಗ್ರವಾಗಿ ನಾನು ಕೃಷಿ ನಂಬಿಕೊಂಡೇ ನಾನು ಇಲ್ಲಿಗೆ ಬಂದಿದ್ದೀನಿ. ಹಳ್ಳಿಗೆ ಬಂದವನು ನಾನು ಬೆಂಗಳೂರು ಬಿಟ್ಟು ಹಳ್ಳಿಗೆ ಬಂದು ನಿಶ್ಚಿಂತೆಯಾಗಿ ಸಂತೋಷವಾಗಿ ಈಗ ಇಲ್ಲಿ ಕಾಲ ಕಳೀತಾ ಇದ್ದೇನೆ.
ಏ ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಇಲ್ಲೇ ನಾನು ಮನೆ ಒಂದು ಕಟ್ತಾ ಇದ್ದೀನಿ ಇರೋದಕ್ಕೆ ಅಂತೇಳಿ.
ನನಗೆ ಒಂದು ಮನೆ ಕಟ್ಟುವಂಥ ಕಾನ್ಸೆಪ್ಟ್ ಬಂತು.
ಆ ಮನೆ ಕೂಡ ಇನ್ನೇನು ಫಿನಿಶಿಂಗ್ ಸ್ಟೇಜ್ಗೆ ಬಂದಿದೆ.
ಮನೆ ಕಟ್ಟಬೇಕಂದಾಗ ನಾನು.
ಸೊ ಎಲ್ಲ ಟೋಟಲ್ಲಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥದ್ದು ಸಮಗ್ರ ಕೃಷಿ ಬಗ್ಗೆ ನನಗೆ ಹೆಮ್ಮೆ ಇದೆ.
ನಾನೊಬ್ಬ ಕೃಷಿಕ.
ನಾನೊಬ್ಬ ಈಗ ಕೃಷಿಕನಾಗಿದ್ದೇನೆ. ನಾನು ಸುಮಾರು ಎಂಟು ಒಂಬತ್ತು ವರ್ಷದಿಂದ ಎರಡು ಹಳ್ಳಿ ಕಾರ್ ತೊಗೊಂಡು ಬಂದೆ.
ಇದು ಹಳ್ಳಿಕಾರು ಪ್ಯೂರೆಸ್ಟ್ ಹಸು ಇದು. ಇದು ಯಾಕೆ ಅಂತಂದ್ರೆ ಇದರ ಕತ್ತಲಲ್ಲಿ ಈ ತರ ಒಂದು ಇದು ಕಡಿಮೆ ಇದ್ದಷ್ಟು ಜಿಂಕೆಗೆ ಇರೋ ತರ ಇದ್ರೆ ಇದರ
ಅದು ತಂದ ಮೇಲೆ ನನಗೆ ಭಾಳ ಅದ್ರ ಮೇಲೆ ಭಾಳ ಅಭಿಮಾನ ಬಂತು. ಹಾಗಾಗಿ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ರಾಜಸ್ಥಾನಕ್ಕೆ ಹೋಗ್ಬಿಟ್ಟು ಎಂಟು ಹಸುಗಳು ಒಂದು ಓರಿನ ತೊಗೊಂಡು ಬಂದೆ.
ನಿಮ್ದು ಚೆನ್ನಾಗಿ ಬರುತ್ತೆ ಸರ್ ಇದು ಕ್ಯಾಮ್ರಾದಲ್ಲಿ. ಅವ್ರಲ್ಲಿ ನೋಡ್ದಲ್ಲ ನೀವು ನೋಡಿ, ನಿಮ್ಗೆ ಆಶ್ಚರ್ಯ ಬರ್ತದೆ. ಬರೀ ನೋಡಕ್ಕೆ ಕ್ಯಾಮ್ರಾದಲ್ಲಿ ನೋಡಿ, ಕ್ಯಾಮ್ರಾ ನೋಡಿದ್ರೆ
ಅದಾದಮೇಲೆ ನನಗೆ ಪ್ರತಿ ವರ್ಷ ಅವು ಇನ್ಕ್ರೀಸ್ ಆಗ್ತಾನೇ ಬಂತು. ಹಸುಗಳು ಸುಮಾರು ಎಂಟಿದ್ದಿದ್ದು ಒಂಬತ್ತಿದ್ದಿದ್ದು ಇಪ್ಪತ್ತಾಯಿತು, ಮೂವತ್ತಾಯಿತು. ನನ್ನ ಶೆಡ್ಡು ಎಕ್ಸ್ಟೆಂಡ್ ಮಾಡಿ ಮಾಡಿ ಅದನ್ನು ಬೆಳೆಸುವಂಥ ರೀತಿಗೆ ನಾನು ಹೋದೆ.
ಅಲ್ಲಿ ಹೋಗಬೇಡಿ, ಅಲ್ಲಿಗೆ ಹೋಗಬೇಡಿ, ಅದೊಂದು.
ಪ್ರತಿಯೊಬ್ಬರೂ ದೇಶಿ ಹಸು ಸಾಕೋದ್ರಿಂದ ಅನುಕೂಲ ಆಗುತ್ತೆ ಅಂತ ನನ್ನ ಭಾವನೆ.
ಇವರು ಎಪ್ಪತ್ತೇಳು ವರ್ಷದಲ್ಲಿ ಈ ಥರ ಆಸಕ್ತಿ ಇಟ್ಕೊಂಡು ಸಾಕ್ತಿರ್ಬೇಕಾದ್ರೆ ಯುವಕರುಗಳು ಯಾತಕ್ಕೆ ಮುಂದೆ ಬರಬಾರ್ದು? ಈಗ ಅವರು ಕೂಡ ಎಲ್ಲ ಮುಂದೆ ಬಂದರೆ ಇನ್ನೊಂದಷ್ಟು ದೇಶೀಯ ಹಸುಗಳು ಹೆಚ್ಚೆಚ್ಚು ಉತ್ಪಾದನೆ ಆಗುತ್ತೆ.
ಸರ್, ಇದು ಗೋಬರ್ ಗ್ಯಾಸ್ ಸಿಲಿಂಡರ್. ಇದು ಸಾಧಾರಣ ಹತ್ತೊಂಬತ್ತಡಿ ಆಳ ಇದೆ, ಹತ್ತೊಂಬತ್ತಡಿ ಅಗಲ ಕೂಡ ಇದೆ. ಇದರ ಮೇಲೆ ಸುಮಾರು ಮೂರು ಟನ್ನಷ್ಟು ಕಬ್ಬಿಣದಲ್ಲಿ ಕವಚ ಮಾಡಿ ಹಾಕಿದ್ದಾರೆ ಮೇಲ್ಗಡೆ. ಮುಂದ್ಗಡೆ ತೊಟ್ಟಿ ಇದೆ. ನನ್ನ ಐವತ್ತು ಹಸುಗಳ ಸ ತೊಟ್ಟಿ ಸಗಣಿಯನ್ನು ನಾವು ಅದರಲ್ಲಿ ತುಂಬ್ತೀವಿ. ಅದರಲ್ಲಿ ಏನಂದರೆ ಫಿಫ್ಟಿ ಪರ್ಸೆಂಟ್ ನೀರು, ಫಿಫ್ಟಿ ಪರ್ಸೆಂಟ್ ಗೋಬರ್, ಎರಡು ಮಿಕ್ಸ್ ಮಾಡಿ ಇಲ್ಲಿ ಬಿಟ್ಟಾಗ ಇದು ಒಳಗಡೆ ಒಂದು ರಾತ್ರಿ ಬಿಟ್ಟರೆ ಗ್ಯಾಸ್ ಕ್ರಿಯೇಟ್ ಆಗುತ್ತೆ. ನೆಕ್ಸ್ಟು ಎಷ್ಟಿದೆಯೋ ಅಷ್ಟು ಇದರಲ್ಲಿ ಹೊರಗಡೆ ಬರ್ತದೆ, ಅಷ್ಟು ಸ್ಲರಿ ಹೊರಗಡೆ ಬರ್ತದೆ. ಇದರಲ್ಲಿ ನಮಗೆ ಹದಿನೈದು ಎಚ್ ಪಿ ಮೋಟ್ರನ್ನ ನಾವು ಇದರಲ್ಲಿ ರನ್ ಮಾಡ್ತೀವಿ. ಅದಕ್ಕೆ ಬೇರೆ ಸಪ್ರೇಟ್ ಜನ್ರೇಟ್ರ್ ಇದೆ. ಜೊತೆಗೆ ನಾವು ಗ್ಯಾಸನ್ನು ಯೂಸ್ ಮಾಡ್ತೀವಿ. ಸೊ ತುಂಬ ಬೆನಿಫಿಟ್ ಇದೆ ಸರ್ ಇದು. ಈಗ ಆ್ಯಕ್ಚುಲಿ ಇದನ್ನು ನನ್ನ ಅಳಿಯ, ಅವರು ಕೂಡ ಇಂಜಿನಿಯರು, ಅವರು ನನಗೆ ಇನ್ಸಿಸ್ಟ್ ಮಾಡಿದ್ರು ಗೋಬರ್ ಗ್ಯಾಸ್ ಮಾಡೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಅನುಕೂಲ ಆಗುತ್ತೆ ಅಂತೇಳಿ. ಅದರಿಂದ ಅವರ ಒಂದು ಗೈಡೆನ್ಸಲ್ಲಿ ಇದನ್ನು ಸ್ಟಾರ್ಟ್ ಮಾಡಿದ್ರು. ಇದು ಇಟ್ಟಿಗೆ ಬಂದು ನಾವು ಚಿಂತಾಮಣಿಯಿಂದ ಸ್ಪೆಷಲ್ ಇಟ್ಟಿಗೆ ಇದಕ್ಕೆ.
ಯಾಕಂದರೆ ಇದಕ್ಕೆ ಇಪ್ಪತ್ತೈದು ವರ್ಷ ಗ್ಯಾರಂಟಿ ಅಂತ ಕೊಟ್ಟಿದ್ದಾರೆ. ಗ್ಯಾಸ್ ಉತ್ಪತ್ತಿಯಾದಾಗೆಲ್ಲ ಈ ಡ್ರಮ್ಮು ಸುಮಾರು ಎರಡು ಟನ್ ಮೇಲೆ ಇದೆ. ಇದು ಇದು ಲಿಫ್ಟ್ ಆಗ್ತಾ ಹೋಗ್ತದೆ. ಮ್ಯಾಕ್ಸಿಮಮ್ ನಮಗೆ ಒಂದು ಆರು ಗಂಟೆ ಕಾಲ ಹದಿನೈದು ಎಚ್ ಪಿ ಮೋಟ್ರನ್ನ ಇದರಿಂದ ನಾವು ಪಂಪನ್ನು ಯೂಸ್ ಮಾಡ್ತೀವಿ. ಸೊ ಭಾಳ ಬೆನಿಫಿಟ್ ಇದೆ ಇದರಿಂದ. ರಿಯಲಿ ಭಾಳ ಗ್ರೇಟ್ ಅಂತ ನನಗನ್ಸುತ್ತೆ. ಇದು ಮಾಡಿದ ಮೇಲೆ ತುಂಬ ಹೆಲ್ಪ್ಫುಲ್ ಆಯಿತು. ಹತ್ತು ಗುಂಟೆ ಜಾಗದಲ್ಲಿ ನಾನು ಫಿಶನ್ನು ಸಾಕ್ತಾ ಇದ್ದೇನೆ. ಈಗ ಆರು ಸಾವಿರದ ಇನ್ನೂರು ಫಿಶನ್ನು ಇಲ್ಲಿ ಬಿಟ್ಟಿದ್ದೀನಿ. ಅದರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟ್ ಹೋದರೆ ಕೂಡ ನನಗೆ ಏಯ್ಟಿ ಪರ್ಸೆಂಟ್ ಸಿಗುತ್ತೆ ಅಂತೇಳಿ. ಈಗ ಪ್ರೆಸೆಂಟ್ಲಿ ಸುಮಾರು ಮುಕ್ಕಾಲು ಕೆ ಜಿ ಮೇಲಿದೆ. ನನಗಿದು ನಾಲ್ಕು ತಿಂಗಳಾಗಿರೋದು, ಇಷ್ಟುವರೆಗೆ ನಾಲ್ಕು ತಿಂಗಳಾಗಿದೆ. ಇನ್ನೊಂದು ಎರಡು ಎರಡೂವರೆ ತಿಂಗಳಲ್ಲಿ ನನಗೆ ಒಂದು ಕೆ ಜಿ ಮೇಲೆ ರೀಚ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಹೋದ ವರ್ಷ ನಾನು ಮಾಡಿ ಒಂದು ಎರಡು ಲಕ್ಷ ರೂಪಾಯಿ ನನಗೆ ಸಿಕ್ಕಿತ್ತು. ಎಲ್ಲ ರೈತರು ಹೇಳ್ತಾರೆ ಮೀನು ಸಾಕಾಣಿಕೆ ಮಾಡೋದ್ರಿಂದ ಲಾಸ್ ಆಗುತ್ತೆ ಅಂತ. ನಾನೊಬ್ಬ ಬೆಂಗಳೂರಿನಲ್ಲಿದ್ದು ಇಲ್ಲಿ ಬಂದು ಮೀನು ಸಾಕಾಣಿಕೆ ಮಾಡಲಿಕ್ಕೆ ನಾನು ಓನಾಗಿ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡ್ತಾಯಿರೋದು. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮಗೆ ಲಾಸ್ ಆಗಲ್ಲ. ಸೊ ಇದನ್ನು ಪ್ರಯತ್ನ ಮಾಡಿ ಮಾಡಬೇಕು ಅಷ್ಟೇ. ಆ ಪ್ರಯತ್ನ ಮಾಡಿದಾಗ ಖಂಡಿತ ಸಕ್ಸಸ್ ಅಂತೂ ಹಾಗೇ ಆಗುತ್ತೆ. ಒಂದು ಜೆ ಸಿ ಬಿ ತರಿಸಿ ಹತ್ತು ಗುಂಟೆ ಜಾಗನ ಸೆಲೆಕ್ಟ್ ಮಾಡಿಕೊಂಡು ಮಾಡಿದೆ. ಇದು ವಿಯೆಟ್ನಾಂ ಮೊರೆಲ್ ಅಂತೇಳಿ ನಾನು ವಿಜಯವಾಡದಿಂದ ತೊಗೊಂಡು ಬಂದೆ. ತಗೊಂಡು ಬಂದು ಈಗ ಸಾಕ್ತಾ ಇರೋದ್ರಿಂದ ರಿಯಲ್ಲಿ ನನಗೆ ಭಾಳ ಖುಷಿಯಾಗುತ್ತೆ. ಪಾಂಡನ್ನು ಮಾಡಲಿಕ್ಕೆ ನನಗೆ ಜೆ ಸಿ ಪಿಯಿಂದ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ನನಗೆ ಖರ್ಚಿಗೆ ಬಂತು. ಭಾಳ ಇದಕ್ಕೆ ಟಾರ್ಪಲ್ಗೆ ಎರಡು ಲಕ್ಷ ರೂಪಾಯಿ ಆಯಿತು. ಆಮೇಲೆ ಇದು ಲೇಬರು ಅದು ಇದು ಅಂತೇಳಿ ನನಗೆ ಟೋಟಲ್ಲಿ ಒಂದು ಐದು ಲಕ್ಷ ರೂಪಾಯಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ ಇದಕ್ಕೆ. ಡೆಫಿನೆಟ್ಟಾಗಿ ನೀವು ಎರಡು ವರ್ಷದಲ್ಲಿ ನೀವು ಹಾಕಿರೋ ಇನ್ವೆಸ್ಟ್ಮೆಂಟನ್ನು ನೀವು ವಾಪಸ್ ತೊಗೊಳ್ಬೋದು. ಈಗ ನನ್ನ ಖರ್ಚಿನ ಬಗ್ಗೆ ನಿಮಗೆ ವಿವರಣೆ ಕೊಡ್ತೇನೆ. ಸೊ ನಾನು ಮೀನಿನ ಮರಿನ ಅರವತ್ತು ಸಾವಿರ ರೂಪಾಯಿ ನಾನು ತೊಗೊಂಡು ಬರಬೇಕಂದ್ರೆ ಸ್ಪಾಟ್ಗೆ, ಪ್ಲಸ್ ನನಗೆ ಒಂದು ಮೂರು ಲಕ್ಷ ರೂಪಾಯಿ ಫೀಡ್ಗೆ ಆಗ್ತಾಯಿದೆ. ಟೋಟಲ್ಲಿ ಮೂರುವರೆ ನಾಲ್ಕು ಲಕ್ಷ ರೂಪಾಯಿ ಹೋಗಿದರೆ ಕೂಡ ನನಗೆ ಫಿಶ್ಶಿನ ಬೆಲೆ ನೂರೈವತ್ತರಿಂದ ಮುನ್ನೂರು ರೂಪಾಯಿವರೆಗೂ ಇದೆ, ಡಿಪೆಂಡ್ಸ್ ಆನ್ ಸೈಜು. ಆ ಬೆನಿಫಿಟ್ನಲ್ಲಿ ನನ್ನ ಎಕ್ಸ್ಪೆಂಡಿಚರ್ನ ಮೈನಸ್ ಮಾಡಿದ್ರೆ ಮಿನಿಮಮ್ ನನಗೆ ನಾಲ್ಕು ಲಕ್ಷ ರೂಪಾಯಿ ಉಳೀತದೆ. ಈ ನಾಲ್ಕು ಲಕ್ಷ ರೂಪಾಯಿ ನೀವು ಯಾವ ಬೆಳೆ ತೆಗೆದು ಆ ಎಂಟು ತಿಂಗಳಿನಲ್ಲಿ ತೊಗೊಳಕ್ಕೆ ಸಾಧ್ಯ ಇದೆ? ಅದರಿಂದ ನಾನು ಹೇಳೋದೇನೆಂದರೆ, ರೈತರು ಇಂಥದ್ದನ್ನೆಲ್ಲ ಅಳವಡಿಸ್ಕೊಂಡ್ರೆ ಅವರ ಜೀವನದಲ್ಲಿ ಅವರು ಕೂಡ ಚೆನ್ನಾಗಿರೋಕ್ಕೆ ಸಾಧ್ಯ ಆಗುತ್ತೆ. ಈ ತೋಟ ಬಂದುಬಿಟ್ಟು ನಾಲ್ಕೂವರೆ ನಾಲ್ಕು ಮುಕ್ಕಾಲು ಎಕರೆ ಇದೆ. ಇದರಲ್ಲಿ ಒಂದು ಇನ್ನೂರ ಮೂವತ್ತೆಂಟು ತೆಂಗಿದೆ. ಸುಮಾರು ಒಂದು ಏಳ್ನೂರೈವತ್ತು ಹಣ್ಣಿನ ಗಿಡಗಳು ಹಾಕಿದ್ದೇನೆ, ವೆರೈಟಿ ಗಿಡ ವೆರೈಟಿ ಗಿಡಗಳು ಎಲ್ಲ. ಅದ್ರ ಜೊತೆಗೆ ಸ್ವಲ್ಪ ಗಂಧ ಇದೆ, ಆಮೇಲೆ ಬೀಟೆ ಇದೆ, ಆಮೇಲೆ ಇದು ಏನು ಹೇಳ್ತಾರೆ ಚಂದನ್ ರೆಡ್ ಇದಿದೆಯಲ್ವ ಅದು ಕೂಡ ಹಾಕಿದ್ದೀನಿ. ಇದು ಏನಿಲ್ಲ, ನ್ಯಾಚುರಲ್ ಫಾರ್ಮಿಂಗ್. ಇದರಲ್ಲಿ ಯಾವುದೇ ಥರದ ಪೆಸ್ಟಿಸೈಡ್ಸ್ ಆಗಲಿ ಅಥವಾ ಕೆಮಿಕಲ್ ಆಗಲಿ ಇದಕ್ಕೆ ಯೂಸ್ ಮಾಡ್ತಾಯಿಲ್ಲ. ಸೊ ಇದೆಲ್ಲ ನಾಟಿ ಗಿಡಗಳು. ಯಾವುದು ನಾನು ಹಾಕಿರೋದು ತೆಂಗು, ಐದು ವರ್ಷಕ್ಕೆ ಬರುವಂಥ ತೆಂಗಿನ ಗಿಡಗಳು. ಈಗಾಗಲೇ ಅದಕ್ಕೆ ಎರಡೂವರೆ ವರ್ಷ ಮೇಲಾಗಿದೆ. ಆ್ಯಪಲ್ಲಿಂದ ಹಿಡಿದು ಆರೆಂಜಿಂದ ಹಿಡಿದು ಎಲ್ಲ ಥರದ ಗಿಡನೂ ಇದೆ ಸರ್. ಇವತ್ತಿನ ಯೂತ್ಸು ಹಳ್ಳಿನ ಬಿಟ್ಟು ಎಲ್ಲರೂ ಸಿಟಿ ಸಿಟಿ ಅಂತ ಹೋಗ್ತಾರೆ. ಸಿಟಿನಲ್ಲಿ ಏನಿದೆ ಅಂತ ಹೋಗ್ತಿದ್ದಾರೆ ನಮಗಂತೂ ಗೊತ್ತಿಲ್ಲ. ಯಾಕಂದರೆ ಸಿಟಿ ನೋಡಿಕೊಂಡು ನಾನು ಬಂದಿರೋನು. ಹಳ್ಳಿನಲ್ಲಿರುವಂಥ ತೃಪ್ತಿ, ಆದಾಯ ಬೇರೆ ಎಲ್ಲೂ ಸಿಗಲ್ಲ. ಆದರೆ ಶ್ರದ್ಧೆಯಿಂದ ಅವರು ಮಾಡಬೇಕು. ಈಗ ನೀವು ದೊಡ್ಡ ಸ್ಕೇಲ್ನಲ್ಲಿ ಮಾಡಲಿಲ್ಲಾದರೂ ಸಣ್ಣ ಸ್ಕೇಲ್ನಲ್ಲಿ ನೀವು ಒಂದು ಎರಡು ಮೂರು ಹಸು ಸಾಕ್ಕೊಂಡು ಅದರಿಂದ ಬರೋ ಆದಾಯದಲ್ಲಿ ನೀವು ಅದನ್ನು ಬೆಳೆಸ್ಕೊಳ್ತಾ ಹೋಗಿ ಖಂಡಿತವಾಗಿ ನಿಮಗೆ ಒಳ್ಳೆಯದಾಗುತ್ತೆ.
ಖಂಡಿತ ಆದಾಯ ಬರುತ್ತೆ. ಪ್ರತಿ ಮನೇಲೂ ಕೂಡ ಒಂದು ದೇಶೀಯ ಗೋ ಇರ್ಬೇಕು. ಯಾವ್ದಾದ್ರು ಸಾಕಿ ದೇಶೀಯ ಹಸು. ಹಳ್ಳಿಕಾರಿಗೆ ಮೊದಲ ಆದ್ಯತೆ ಕೊಡಿ, ನಮ್ಮ ಪ್ರಾಂತೀಯ ತಳಿ. ಇಲ್ಲ ಮಲೆನಾಡು ಗಿಡ್ಡ ಸಾಕಿ, ಇಲ್ಲ ಗಿರ್ ಸಾಕಿ. ಹೆಚ್ಚು ಹಾಲು ಬೇಕು, ಅಕ್ಕಪಕ್ಕದ ಮನೆಯವ್ರಿಗೂ ಹಾಲು ಕೊಡ್ತೀನಿ ಅಂತಂದರೆ ಗಿರ್ ಸಾಕಿ ನೀವು.
ಜೊತೆಗೆ ಆರೋಗ್ಯನೂ ಕೂಡ ನಿಮಗೆ ವೃದ್ಧಿ ಆಗುತ್ತೆ. ಈ ಹಸುಗಳ ಜೊತೆಗೆ ನಾನು ಒಂದು ಐದಾರು ಕುರಿ ಕೂಡ ಸಾಕ್ತಾ ಇದ್ದೇನೆ. ಕುರಿ ಸಾಕೋದ್ರಿಂದ ನನಗೇನಾಗುತ್ತೆ ಅಂದರೆ ಹೆಣ್ಣು ಮರಿ ಬಂದರೆ ಕಂಟಿನ್ಯೂ ಆಗುತ್ತೆ, ಗಂಡು ಮರಿ ಬಂದರೆ ನನಗೆ ಕ್ಯಾಶ್ ಆಗುತ್ತೆ. ಸೊ ನಾನು ಅದನ್ನು ಮಾರ್ಕೊಳ್ಬೋದು. ಇದು ಕೂಡ ನಮಗೇನು ಹೊರೆ ಅಲ್ಲ, ಇದೇನೋ ಎಲ್ಲೆಲ್ಲೋ ಮೇಯ್ಕೊಂಡು ಬರ್ತದೆ. ಸಾಯಂಕಾಲ ಒಂದಿಷ್ಟು ಹುಲ್ಲು ಕಟ್ಟಿದರೆ ಸಾಕು, ಮುಗ್ದೋಯ್ತು. ಭಾಳ ಆದಾಯವಾದ ಕೆಲಸ ಇದು ಕುರಿ ಸಾಕಾಣಿಕೆ ಕೂಡ. ಹಸುಗಳ ಜೊತೆ ಅವು ಇರ್ತವೆ. ಕುರಿಗಳು ಯಾವಾಗಲೂ ಎ ಟಿ ಎಮ್ ಇದ್ದಂಗೆ, ನಮಗೆ ಯಾವಾಗ ದುಡ್ಡು ಬೇಕೋ ಆವಾಗ ನಾವು ಮಾರ್ಕೊಳ್ಬೋದು. ನಮಗೇನಂದರೆ ಕ್ಯಾಶ್ ಇಟ್ಕೊಂಡಂಗೆ ನಾವು ಕುರಿಗಳು ಇಟ್ಕೊಳ್ಳೋದು. ಇದಕ್ಕೇನು ನೀವೇನು ದೊಡ್ಡ ಏನು ವ್ಯವಸ್ಥೆ ಮಾಡಬೇಕಾಗಿಲ್ಲ. ಪ್ರತಿಯೊಬ್ಬರು ಒಂದೊಂದು ನಾಲ್ಕು ಕುರಿನಾದರೂ ಮನೆ ಹತ್ರ ಸಾಕ್ಕೊಂಡ್ರೆ ಒಳ್ಳೆ ಬೆನಿಫಿಟ್ಟು. ಅದನ್ನು ಖಂಡಿತ ರೈತ ಆದವರು ಇವೆಲ್ಲನೂ ಒಂದಕ್ಕೊಂದಕ್ಕೊಂದಕ್ಕೆ ಜೋಡಿಸ್ಕೊಳ್ಬೇಕು. ಹಸುಗಳ ಜೊತೆಗೆ ಕುರಿ, ಕೋಳಿ ಇಂಥದ್ದನ್ನೆಲ್ಲ ಸೇರಿಸ್ಕೊಳ್ಬೇಕು. ಸರ್, ಇದು ಗಿರ್ರಸು ತುಪ್ಪ, ಇದು ಇದು ಬೆಣ್ಣೆ. ಈ ಗಿರ್ರಸು ತುಪ್ಪಕ್ಕೆ ತುಂಬ ಡಿಮಾಂಡ್ ಇದೆ. ಯಾಕಂದರೆ ಇಲ್ಲೇ ಬಂದು ತುಂಬ ಜನರು ಕೇಳಿ ತೊಗೊಂಡು ಹೋಗ್ತಾರೆ. ಸೊ ಅಷ್ಟು ಡಿಮಾಂಡ್ ನಮಗೆ ಇಲ್ಲಿದೆ. ನಾವೇನು ಯಾರಿಗೋ ಹೊತ್ಕೊಂಡೋಗಿ ಮಾರ್ಕೆಟಲ್ಲಿ ಕೊಡಬೇಕಾಗಿಲ್ಲ. ಈವನ್ ಬೆಣ್ಣೆಗೆ ಕೂಡ ನಮಗೆ ಅಷ್ಟೇ ಡಿಮಾಂಡ್ ಇದೆ. ತುಂಬ ಜನ ಬಂದು ಇಲ್ಲಿಂದನೇ ತೊಗೊಂಡೋಗ್ತಾರೆ, ತೋಟದಿಂದನೇ ತೊಗೊಂಡೋಗ್ತಾರೆ. ಇದರ ಬೆಲೆ ಬಂದ್ಬಿಟ್ಟು ಒಂದು ಲೀಟ್ರಿಗೆ ಎರಡು ಸಾವಿರ ರೂಪಾಯಿ ನನಗೆ ಕೊಡ್ತಾಯಿದ್ದೀನಿ. ಇದು ಬೆಣ್ಣೆ ಬಂದ್ಬಿಟ್ಟು ಒಂದು ಕೆ ಜಿಗೆ ಸಾವಿರದ ನಾನ್ನೂರು ರೂಪಾಯಿನಂತೆ ನಾನು ಕೊಡ್ತಾಯಿದ್ದೀನಿ. ಸೊ ನಮಗಿಲ್ಲಿ ಹತ್ತಿರ ಹಾಲು ಕೊಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿತ್ತು, ದೂರ. ಹಾಗಾಗಿ ನಾವು ಇದನ್ನು ಬೆಣ್ಣೆ ತುಪ್ಪ ಮಾಡೋದ್ರಿಂದನೇ ನಮ್ಗೆ ಅನುಕೂಲ ಆಗ್ತದೆ. ಮತ್ತು ಈ ಬೆಣ್ಣೆ ಮಾಡೋದ್ರಿಂದ ಮಜ್ಜಿಗೆ ನಮ್ಮ ಹಸುಗಳಿಗೆ ಆಹಾರವಾಗಿ ಸಿಗ್ತಾಯಿದೆ. ಇದು ಭಾಳನೇ ಶ್ರೇಷ್ಠವಾದ ತುಪ್ಪ. ಈ ತುಪ್ಪ ಮಾಡಲಿಕ್ಕೆ ನಮಗೆ ಹದಿನಾರರಿಂದ ಹದಿನೆಂಟು ಕೆ ಜಿ ಹದಿನೆಂಟು ಲೀಟ್ರ್ ಹಾಲಲ್ಲಿ ನಾವು ಒಂದು ಲೀಟ್ರ್ ತುಪ್ಪನ ತಯಾರು ಮಾಡ್ತೀವಿ. ಇದು ತುಪ್ಪ ಹೇಗಿದೆ ಅಂತಂದರೆ ಪ್ರತಿಯೊಬ್ಬ ಡಾಕ್ಟ್ರು ಇದನ್ನು ಸಜೆಸ್ಟ್ ಮಾಡ್ತಾರೆ. ಯಾಕಂದರೆ ಅದರಲ್ಲಿ ಮಕ್ಕಳಿಗೆ ಕೊಡೋದ್ರಿಂದ ಅವರ ಬುದ್ಧಿ ಚುರುಕಾಗ್ತದೆ ಅಂತ ಹೇಳಿ ಡಾಕ್ಟ್ರೇ ಸಜೆಸ್ಟ್ ಮಾಡ್ತಾರೆ. ಅಷ್ಟು ಡಿಮಾಂಡ್ ಇದಕ್ಕಿದೆ. ಕೆಲವರು ಬೆಣ್ಣೆ ಮಾತ್ರ ತೊಗೊಂಡು ಹೋಗ್ತಾರೆ, ಬೆಣ್ಣೆ ಕಾಯಿಸಿ ಅವ್ರು ಬೇಕಾದ ರೀತಿಯಲ್ಲಿ ಕಾಯಿಸ್ಕೊಳ್ತಾರೆ. ನಮಗೆ ಎರಡಕ್ಕೂ ಡಿಮಾಂಡ್ ಇದೆ ಇಲ್ಲಿ. ನಾವು ಎಷ್ಟಿದ್ರೂ ನಮ್ಮ ಹತ್ರ ಇಲ್ಲಿ ಸಪ್ಲೈ ಕೊಡೋಕ್ಕಾಗಲ್ಲ, ಅಷ್ಟು ನಮಗೆ ಡಿಮಾಂಡ್ ಇದೆ. ಭೂಮಿ ತಾಯಿನ ನಂಬಿದವನು ಯಾವನೂ ಕೆಟ್ಟಿಲ್ಲ. ಭೂಮಿ ತಾಯಿನ ಖಂಡಿತವಾಗಿ ನಮ್ಮ ಹೆತ್ತ ತಾಯಿ ಥರ ನಾವು ಅದನ್ನು ನೋಡಿದಾಗ ನಮಗೆ ಅದರಿಂದ ಖಂಡಿತವಾಗಿ ಒಳ್ಳೆಯ ಆದಾಯ ಸಿಗುತ್ತೆ, ನಾವು ಬೆಳಿತೀವಿ, ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ. ನನ್ನ ಸ್ನೇಹಿತರು ಬಂದವರೆಲ್ಲ ಇಲ್ಲಿ ಏನು ಎಲ್ಲ ಮಾಡಿದ್ದೀರಾ, ಒಂದು ಮನೆ ಕಟ್ಕೊಂಡಿಲ್ಲ ಅಂತ ನನಗೆ ಕ್ವಶನ್ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಒಂದು ಮನೆ ಕಟ್ಟುವಂಥ ಕಾನ್ಸೆಪ್ಟ್ ಬಂತು.
ಮನೆ ಕಟ್ಟಬೇಕಂದಾಗ ನಾನು ಬೇರೆ ಬೇರೆ ಕಡೆ ಓಡಾಡಿದಾಗ ನನಗೆ ಈ ಈ ಸ್ಟೋನ್ ಏನಿದೆ, ಈ ಮಂಗಳೂರು ಸ್ಟೋನು, ಈ ಸ್ಟೋನ್ನಲ್ಲೇ ಕಟ್ಟಬೇಕು ಅಂತ ನಾನೊಂದು ತೀರ್ಮಾನ ಮಾಡಿ ಅದನ್ನು ಕೇರಳದಿಂದ ಕಾಸರಗೋಡಿಂದ ಇಟ್ಟಿಗೆ ತರಿಸಿ ಹೊರಗಡೆ ಭಾಗನ ನಾನು ಕಾಸರಗೋಡು ಇಟ್ಟಿಗೆಯಿಂದನೇ ಕಟ್ಟಿದ್ದೇನೆ. ಒಳಗಡೆ ಇನ್ಸೈಡ್ನಲ್ಲಿ ನಮ್ಮ ಲೋಕಲ್ ಇಟ್ಟಿಗೆನಲ್ಲಿ ನಾನು ಆ ಮನೆ ಕಟ್ಟಿದ್ದೇನೆ. ತುಂಬ ಸ್ಪೇಸಿಯಸ್ ಆಗಿ ನನಗೆ ಮನೆ ಬಂದವರು ಯಾರಾದರೂ ಒಂದು ಹತ್ತು ದಿವಸ ಉಳ್ಕೊಳ್ತೀವಿ ಅಂದರೆ ಅದಕ್ಕೆ ಕೂಡ ಅನುಕೂಲ ಆಗಬೇಕಂತ ಒಂದು ದೊಡ್ಡ ಸ್ಕೀಮ್ ಇಟ್ಕೊಂಡು ಇದನ್ನು ಮಾಡಿದ್ದೀನಿ ಸರ್.
ಮನೆ ವಿಸ್ತೀರ್ಣ ಎಷ್ಟು ಬರ್ಬೋದು ಸರ್?
ಸರ್, ಇದು ಉದ್ದ ಬಂದ್ಬಿಟ್ಟು ಐವತ್ನಾಲ್ಕು ಅಡಿ ಉದ್ದ ಇದೆ, ಐವತ್ನಾಲ್ಕು ಅಡಿ ಉದ್ದ ಇದೆ. ಅಗಲ ಬಂದು ಮೂವತ್ತ್ಮೂರು ಅಡಿ ಅಗಲ ಇದೆ. ಇದು ವರಂಡ ಬಂದ್ಬಿಟ್ಟು ಹನ್ನೆರಡಕ್ಕೆ ಮೂವತ್ತ್ಮೂರು ಇಟ್ಕೊಂಡಿದ್ದೀನಿ. ಈ ಬಾಲ್ಕನಿ ಏನಿದೆ ಹನ್ನೆರಡಕ್ಕೆ ಮೂವತ್ತ್ಮೂರು ಅಡಿ ಇದೆ. ಉಳಿದಿದ್ದು ನಲವತ್ತೆರಡಕ್ಕೆ ಮೂವತ್ತ್ಮೂರು ಇಂಟರ್ನಲ್ ಪ್ಲಿಂತು ಇನ್ಸೈಡು. ಇವರು ಪಪುಲಾಲ್ ಕೇರು, ಇವರ ಸ್ವಂತ ಸ್ಥಳ ಬಂದ್ಬಿಟ್ಟು ರಾಜಸ್ಥಾನ್. ಇವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ಜೊತೆಗೆ ಬಂದರು. ಇವತ್ತಿನ ದಿವಸ ಏನೆಲ್ಲ ನಡೀತಾ ಇದೆ ಅದೆಲ್ಲ ಅವರ ಪಾರ್ಟಲ್ಲೇ ನಡೀತಾ ಇದೆ. ಬೆಳಿಗ್ಗೆ ಇದ್ದರೆ ತೋಟದಿಂದ ಹಿಡಿದು ಮನೆಯಿಂದ ಹಿಡಿದು ಹಸುಗಳಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಜವಾಬ್ದಾರಿ ಅವ್ರ ತಲೆ ಮೇಲಿದೆ. ಆದರೆ ಬೇರೆಯವ್ರು ಯಾರಾದರೂ ಆಗಿದ್ದರೆ ಇಷ್ಟೊತ್ತಿಗೆ ಅದನ್ನು ನನಗೆ ಬೇಡಪ್ಪ ಅಂತೇಳಿ ಬಿಟ್ಟೋಗೋರು. ಆದರೆ ಅವರು ಧೈರ್ಯವಾಗಿ ಫೇಸ್ ಮಾಡಿ ಜಯಿಸ್ತಾ ಇದ್ದಾರೆ. ಅದು ನನಗೆ ಕೂಡ ಹೆಮ್ಮೆ ವಿಷಯ, ಭಾಳ ಖುಷಿಯಾಗುತ್ತೆ.